ಖಂಡಿತ ಕೊಡೋಕ್ಕಾಗಲ್ಲ. ಯಾಕೆ ಹೇಳಿ? ಜನ ಕಾಯಲೇಬೇಕಲ್ಲ.
ಕಚಡ ಐಟಮ್ಗಳೇ ಹಾಕುವಂಥವ್ರಲ್ಲ ಇವರು. ಅವ್ರ ಹತ್ರ ಏನೇ ತೊಗೊಳ್ಳಿ ಡೈಜೆಷನ್ ಆಗುವಂಥ ಐಟಮ್.
ದುಡ್ಡಿಗೆ ಏನು ಆಸೆ ಪಡೋರಿಲ್ಲ.
No side effects. One of the best gobi in Bangalore.
Gobi ಮಂಚೂರಿಗಳಿಗೆ ರಾಸಾಯನಿಕ ಬಣ್ಣಗಳನ್ನು ಬಳಸೋದನ್ನು ಸರ್ಕಾರ ಸಂಪೂರ್ಣ ನಿಷೇಧ ಮಾಡಿದ ಬಳಿಕ ಬಹುತೇಕ ಗೋಬಿ ಕಾರ್ನರ್ಗಳಲ್ಲಿ ಬಾಣಲೆ ಎತ್ತರಕ್ಕೆ ಹಾರಾಡುತ್ತಿದ್ದ ಗೋಬಿ ಮಂಚೂರಿಗಳು ಗಾಢ ಕೆಂಪು ಬಣ್ಣ ಕಳೆದುಕೊಳ್ಳುತ್ತಿವೆ. ಆದರೆ ಗಿರೀಶ್ ಅವರ ಗೋಬಿ ಕಾರ್ನರ್ನಲ್ಲಿ ತಯಾರಾಗುವ ಗೋಬಿ ಮಂಚೂರಿ ಕಳೆದ 30 ವರ್ಷಗಳಿಂದ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ತನ್ನ ಅದೇ ಬಣ್ಣ ರುಚಿಯನ್ನ ಉಳಿಸಿಕೊಂಡು ಬಂದಿದೆ ಅನ್ನೋದಕ್ಕೆ ಇಲ್ಲಿ ನೆರೆದಿರುವ ಗ್ರಾಹಕರೇ ಸಾಕ್ಷಿ.
ಆಲ್ಮೋಸ್ಟ್ 25 ಇಯರ್ಸಿಂದ ಬರ್ತಾ ಇದೀವಿ.
ನಾವು 99 ಬರ್ತೀವಿ.
ಲಾಸ್ಟ್ ಒಂದು 25 ಇಯರ್ಸಿಂದ ಬರ್ತಾ ಇದೀವಿ.
ಹಿಂಗೆ ಹುಟ್ಟಿರೋದು, ಹಿಂಗೆ ಟೇಸ್ಟ್ ಮಾಡಿರೋದು.
ನಾನು ಚಿಕ್ಕ ಹುಡುಗನಾಗಿಂದ ಬರ್ತೀನಿ.
ಅದೇ ಥರ ಟೇಸ್ಟ್ ಇದೆ. ಮತ್ತು ನೋ ಕೆಮಿಕಲ್ಲು, ಅಜಿನೋಮೋಟೋ ಏನಿಲ್ಲ, ಕಲರ್ ಹಾಕಲ್ಲ. One of the best gobi, ಎಲ್ಲೂ ತಿನ್ನಕ್ಕೆ ಸಿಗದೇ ಆದ gobi.
Artificial food colour ban ಆಗಿದ್ರೂ ಇವರಲ್ಲಿ ಇನ್ನೂ ಕಲರ್ ಉಳಿದಿದೆ ಎಂದರೆ ಅದಕ್ಕೆ ಕಾರಣ ಬೀಟ್ರೋಟ್. 30 ವರ್ಷಗಳ ಹಿಂದೆಯೇ ಬಣ್ಣಗಳ ದುಷ್ಪರಿಣಾಮಗಳ ಬಗ್ಗೆ ಅರಿತುಕೊಂಡ ಗಿರೀಶ್ ಅವರು ನೈಸರ್ಗಿಕವಾಗಿ ಹಾಗೂ ಆರೋಗ್ಯಕರ ಗೋಬಿ ತಯಾರಿಸಿ ಗ್ರಾಹಕರ ವಿಶ್ವಾಸ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅದೇ 25-30 ವರ್ಷ ಅಂದರೆ ನನಗೀಗ 48 ಇಯರ್ಸ್ ಆಯಿತು. ಆ ಕಾರ್ನರ್ನಲ್ಲಿ ಇಟ್ಕೊಂಡಿದ್ರು ಒಂದು ಗಾಡಿನಲ್ಲಿ, ತಲ್ಲೋ ಗಾಡಿನಲ್ಲಿ. ಅಲ್ಲಿಂದ ಆಪೋಸಿಟ್ ಹೋದರು, ಮತ್ತೆ ಇಲ್ಲಿ ಬಂದು ಒಂದು 7-8 ವರ್ಷ ಅಂದರೆ ಇಲ್ಲಿದ್ದಾರೆ.
ಚಿಕ್ಕ ವಯಸ್ಸಿಂದನೂ ನಮಗೆ ಹೋಟ್ಲಲ್ಲಿ ಮಾಡೋ ಅಭ್ಯಾಸ ಇತ್ತು. ಆದರೆ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ 30 ವರ್ಷದಿಂದ. ಬರೀ ಗೋಬಿನೇ ಮಾಡ್ಕೊಂಡು ಬಂದಿದ್ದೀನಿ. ಗೋಬಿ, ಬೇಲು, ಟಿಕ್ಕಿ, ನಿಪ್ಪಟ್ಟು ಮಸಾಲೆ, ಟೊಮೊಟೊ ಸ್ಲೈಸು, ಮಜ್ಜಿಗೆ, ಲೆಮನ್ ಜ್ಯೂಸು ಇಷ್ಟೇ ಮಾಡಿ.
ಗ್ರಾಹಕರು ಎಷ್ಟೇ ಇರಲಿ ಆರ್ಡರ್ ಕೊಟ್ಟು 20 ನಿಮಿಷಗಳವರೆಗೆ ಕಾಯಲೇಬೇಕು. ಯಾವುದೇ ಆತುರವಿಲ್ಲದೆ ಫಾಸ್ಟ್ ಫುಡ್ ತಯಾರಿಸಿದಂತೆ ತಯಾರಿಸದೆ ಗ್ರಾಹಕರ ಆರೋಗ್ಯದ ಹಿತದೃಷ್ಟಿಯಿಂದ ತಾನು ಗೋಬಿ ತಯಾರಿಸುವ ಕ್ರಮವನ್ನ ಎಂದಿಗೂ ಬದಲಾವಣೆ ಮಾಡಿಲ್ಲ. ಒಬ್ಬ ಸಹಾಯಕ ಇದ್ರೂ ಗೋಬಿ ತಯಾರಿಸಲು ಯಾರನ್ನೂ ನೇಮಿಸಿಲ್ಲ. ಇದಕ್ಕೇನು ಕಾರಣ ಅಂತ ಇವರಲ್ಲಿ ಕೇಳಿದ್ರೆ ಅವರು ಕೊಡುವ ಉತ್ತರ,
20 ನಿಮಿಷ ಆಗುತ್ತೆ ಒಂದು ಬ್ಯಾಚ್ ಮಾಡೋದಕ್ಕೆ. ಹಾಗೆಲ್ಲ ಕೊಡೋಕ್ಕಾಗಲ್ಲ, ಖಂಡಿತ ಕೊಡೋಕ್ಕಾಗಲ್ಲ. ಯಾಕೆ ಹೇಳಿ? ಜನ ಕಾಯಲೇಬೇಕಲ್ಲ, ಮಾಡಬೇಕು ನೀಟಾಗಿ. ಗೋಬಿ ಒಂದೊಂದೇ ಬಿಡಬೇಕು, ಅದು ಮೇಯ್ನು. ಅದು ಮಾಡೋದು ಲೇಟು. ಹೆಂಗೆ ಅಂದ್ರೆ ಹಂಗೆ ಬಿಡೋಕ್ಕಾಗಲ್ಲ, ಅದೇ ಟೇಸ್ಟ್ ಬರೋದು. ಅರ್ಥ ಆಯ್ತಾ? ಆರೋಗ್ಯ ಅಲ್ಲ, ತಿಂದು ತಿನ್ನೋಕೆ ಹೋದರೆ ಸರೋಗಲ್ಲ.
ಒರಿಜಿನಲ್ ಅವರು ಎಷ್ಟೇ ಕಾಸ್ಟ್ಲಿ ಆಗಲಿ ಕಾಲಿಫ್ಲವರೇ ಹಾಕೋದು. ಕೊಡೋಕ್ಕಾಗಲ್ಲ, ವೆಯ್ಟ್ ಮಾಡ್ತಾರೆ, ರಾತ್ರಿ 10 ವೆಯ್ಟ್ ಮಾಡ್ತಾರೆ. ಹಾಂ, ಏನು ಮಾಡ್ತಾರೆ, ರುಚಿ ಹಂಗಿದೆ.
ಚೆನ್ನಾಗಿದೆ. ಇನ್ನೊಂದೇನೆಂದರೆ ಯಾವುದೋ ಅಡಲ್ಟ್ರೇಷನ್ ಕಲರ್ಸು ಅದೆಲ್ಲ ಏನೂ ಇಲ್ಲ. ಚೆನ್ನಾಗಿರುತ್ತೆ, ಹೋಮ್ಲಿ ಫುಡ್ ಟೈಪ್ ಇರುತ್ತೆ.
ಇವಾಗ ನಾವು ಚೆನ್ನೈ ಶಿಫ್ಟ್ ಆಗಿದ್ದೀವಿ. ಹಂಗಿಂದ ವೆಕೇಶನ್ ಮಮ್ಮಿ ಮನೆ ಬರ್ತೀವಿ, ಟೇಸ್ಟ್ ಮಾಡೋಕ್ಕೆ ಬರ್ತೀವಿ ಹಿಂಗೆ.
ಅದಕ್ಕೆ ಇನ್ನೊಬ್ಬರನ್ನ ಇಟ್ಕೊಂಡು ಕೆಲಸನ ಕೆಡ್ಸೋಕ್ಕಾಗಲ್ಲ.
ಮಾಡ್ತಾಯಿದ್ದೀವಿ. ಇಷ್ಟು ವರ್ಷದಿಂದ ನಾವೇ ಮಾಡ್ತಾಯಿದ್ದೀವಿ. ನಮಗೆ 62 ವರ್ಷ ಆಯಿತು.
ಎಷ್ಟು ಗಂಟೆವರೆಗೂ ಇರುತ್ತೆ ಇದು? ಎಷ್ಟು ಗಂಟೆ?
9 ಗಂಟೆ 9:30ವರೆಗೂ ಇರ್ತದೆ ಅಷ್ಟೆ. 5 ಭಾನುವಾರ ರಜಾ. ಈಗ ಮಾಡೋಕ್ಕಾಗಲ್ಲ ಜಾಸ್ತಿ.
ಈಗ 4:30 5 ಗಂಟೆ ಮನೆ ಬಿಡ್ತಾರೆ ಸರ್ ನಾಗರಬಾವಿಯಿಂದ ಇಲ್ಲಿ ಬಂದು. ಅವ್ರಿಗೆ ಮಾರ್ಕೆಟ್ಗೆ ಹೋಗಿ ಫ್ರೆಶ್ ಐಟಮ್ ತೊಗೊಂಬಂದ್ಬಿಟ್ಟು ಗೋಬಿನ ಬಿಸಿಲಲ್ಲಿ ಕಾಯಿಸಿ ಅವ್ರು ಮಾಡೋವಂಥ ವೆರೈಟಿ ಇದು. ಈ ವೆರೈಟಿ ನಿಮ್ಗೆ ಎಲ್ಲೂ ಸಿಗಲ್ಲ. ಅದರಿಂದ ಕಾಯಲೇಬೇಕಾಗತ್ತೆ. ಒಂದು 10 ನಿಮಿಷ ಒಳ್ಳೆ ಐಟಮ್ ಬೇಕಾದ್ರೆ ಕಾಯಲೇಬೇಕಾಗತ್ತೆ. ಈ ಸಾಸ್ಗಳು ಬರ್ತೈತೆ, ಕಚಡ ಸಾಸ್ಗಳೆಲ್ಲ ಹಾಕ್ಬಿಟ್ಟು ಅವ್ರಂತ ಮಾಡೋ ಅಂಥವ್ರಲ್ಲ. ಈರುಳ್ಳಿ ಒಂದೊಂದು ಈರುಳ್ಳಿ ದಪ್ಪ ಇರುತ್ತೆ. ಈ ಲೋಕಲ್ ಈರುಳ್ಳಿ ತೊಗೊಂಬಂದು ಕಟ್ ಮಾಡಿ ಹಾಕುವಂಥ ನಮ್ಮ ಗಿರಿ ಅಲ್ಲ.
ಟೂ ವೀಲರ್ ಅವರು ಕಷ್ಟ ಆಗುತ್ತೆ. ಬಂದು ಕೆಲವರು ಹೊಲ್ಟೋಗ್ಬಿಡ್ತಾರೆ ಕೋಪ ಮಾಡಿಕೊಂಡು. ಏನು ಮಾಡೋಕ್ಕಾಗಲ್ಲ, ಕ್ಲೀನಾಗಿ ಮಾಡಬೇಕಲ್ಲ. ಈ ಗೋಬಿ ಹೊಂದ್ಕೊಬೇಕು. ಯಾವ ಬ್ರಾಂಚು ಇಲ್ಲ ಸ್ವಾಮಿ, ಒಬ್ಬರ ಮೇಲೆ ನಂಬಿಕೆ ಇಲ್ಲ ಸ್ವಾಮಿ. ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಸ್ವಾಮಿ. ಅವ್ರು ಮಾಡಬೇಕಲ್ಲ. ಈ ಥರ ಸಾಸ್ಗಳು ಎಲ್ಲ ಕೆಡಿಸ್ಬಿಟ್ರೆ ಏನು ಮಾಡ್ತೀರಾ ಕುಮಾರಬಪ್ಪ? ಏನು ಮಾಡ್ತೀರಾ? ಅವಾಗ ತಿನ್ನೋದು, ಆಮೇಲೆ Gobi Corner ಹೋಗಿ ಆಮೇಲೆ ಏನೋ ಆಗೋಗ್ಬಿಡುತ್ತೆ. ವಾಲಿಸ್ತಾರೆ ಯಾರೂ ಇಲ್ಲ, ನಾನೇ ಲಾಸ್ಟ್ ವಾಸ್ತಾರೆ. ಮಾಡ್ತೀರಪ್ಪ ಶಿಷ್ಯ.
ಗೋಬಿ ತಿಂದ ಬಳಿಕ ಅದರಲ್ಲಿ ಬಾಕಿ ಉಳಿದಿರುವ ಮಸಾಲೆಯನ್ನ ವೇಸ್ಟ್ ಮಾಡುವ ವಿಷಯನೇ ಇಲ್ಲಿ ಇಲ್ಲ. ಬದಲಾಗಿ ಅದೇ ಮಸಾಲೆಯ ಮೇಲೆ ಒಂದು ಹಿಡಿ ಕಡಲೆಪುರಿ, ಓಂ ಪುಡಿ ಹಾಕಿ ಕೊಡ್ತಾರೆ. ಇದು ಇಲ್ಲಿ ಕಾಂಪ್ಲಿಮೆಂಟರಿ.
ಈ ಗೋಬಿನಲ್ಲಿ ಕೊನೆಗೆ ಒಂದು ಮಸಾಲೆ ಉಳಿತೈತೆ. ಅದರಲ್ಲಿ ಗೋಬಿ, ಬೀಟ್ರೋಟು ಎಲ್ಲ ಮಿಕ್ಸ್ ಇರೋದು ಒಂದು ಮಸಾಲೆ. ಅದಕ್ಕೆ ಒಂದು ಕಾಂಪ್ಲಿಮೆಂಟಾಗಿ ಒಂದು ಸ್ವಲ್ಪ ಕಡಲೆಪುರಿ ಕೊಡ್ತಾರೆ. ಅದರಲ್ಲಿ ಒಂಚೂರು ಓಂ ಪುಡಿ ಹಾಕಿರ್ತಾರೆ, ಭಾಳ ಟೇಸ್ಟ್ ಆಗಿರುತ್ತೆ.
ಅದು ಹೊಸ ಕಾಣ್ತಾಯಿತ್ತು ಅಂದರೆ ಅದರಲ್ಲಿ ಶುಂಠಿ, ಬೆಳ್ಳುಳ್ಳಿ ಪ್ರತಿಯೊಂದು ಹಾಕಿದ್ದೀವಿ. ಅದನ್ನು ವೇಸ್ಟ್ ಮಾಡಬಾರ್ದು ಅಂತ. ಹೌದು, ಆಗಲ್ಲ. ಹೌದು, ಹೇಳಿದ್ರಲ್ಲ ಕರೆಕ್ಟ್.